ಹಲೋ ಎವ್ರಿವನ್, ಮೂವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ವರ್ಜಿಸುವ ವಿಧಾನ ಅಂತಂದ್ರೆ ನಾವು ಎಕ್ಸ್ ಅಥವಾ ವೈ ಎರಡರಲ್ಲಿ ಯಾವುದಾದ್ರೂ ಒಂದು ಚರಾಕ್ಷರವನ್ನ ತೆಗೆದು ಹಾಕಿ ಇಡೀ ಸಮೀಕರಣವನ್ನ ಒಂದೇ ಚರಾಕ್ಷರದಲ್ಲಿಡುವಂತೆ ಬರ್ಕೋಬೇಕು. ಸೊ ಅದಕ್ಕೆ ಸಹಗುಣಕಗಳನ್ನ ನಾವು ಸಮ ಮಾಡ್ಕೋಬೇಕಾಗತ್ತೆ. ಯಾವ ಚರಾಕ್ಷರವನ್ನ ನಾವು ಆ ವರ್ಜಿಸ್ಬೇಕು ಅಂತ ಅನ್ಕೊಳ್ತೀವೋ ಅದರ ಸಹಗುಣಕ ಸಮನಾಗಿರ್ಬೇಕು. ಈಗ ಇಲ್ಲಿ ಎಕ್ಸ್ ಅನ್ನ ನಾನು ವರ್ಜಿಸ್ಬೇಕು ಅಂತ ಅಂದ್ರೆ ಇಲ್ಲಿ ಮೂರು ಎಕ್ಸ್ ಇದೆ, ಆದ್ರೆ ಇಲ್ಲಿ ಒಂದು ಎಕ್ಸ್ ಇದೆ. ಸೊ ನಾನು ಈ ಇಡೀ ಸಮೀಕರಣವನ್ನ ಮೂರರಿಂದ ಗುಣಾಕಾರ ಮಾಡ್ಕೊಂಡ್ರೆ ಏನಾಗತ್ತೆ? ಮೂರು ಎಕ್ಸ್ ಮೈನಸ್ ಮೂರು ವೈ ಸಮ ಮೂರು ಅನ್ನೋದು ಸಿಗತ್ತೆ. ಈಗ ಈ ಸಮೀಕರಣವನ್ನ ಮೇಲಿನ ಸಮೀಕರಣದ ಜೊತೆಗೆ ಕಳೆದಾಗ ಇಲ್ಲಿಂದ ನಮ್ಗೆ ಈ ಸಮೀಕರಣ ಸಿಕ್ತು. ಈ ಎರಡು ಸಮೀಕರಣಗಳನ್ನ ಕಳೆದ್ರೆ ನನಗೆ ಇದು ಪ್ಲಸ್ ಮೂರು ಎಕ್ಸ್ ಹಾಗೆ ಇದು ಮೈನಸ್ ಮೂರು ಎಕ್ಸ್, ಇದೆರಡು ಕ್ಯಾನ್ಸಲ್ ಆಗತ್ತೆ. ಈ ಮೈನಸ್ ಮತ್ತೆ ಈ ಮೈನಸ್ಗಳು ಗುಣಾಕಾರ ಆಗಿ ಪ್ಲಸ್ ಆಗಿರತ್ತೆ. ಪ್ಲಸ್ ಮೂರು ವೈ ಮೈನಸ್ ಎರಡು ವೈ ಅಂತ ಅಂದ್ರೆ ಇದೇನಾಗತ್ತೆ? ಒಂದು ವೈ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಹಾಗೆ ಇಲ್ಲಿ ಪ್ಲಸ್ ಮತ್ತೆ ಮೈನಸ್ಗಳು ಗುಣಾಕಾರ ಆಗಿ ಮೈನಸ್ ಚಿಹ್ನೆಯನ್ನ ಉಳಿಸ್ಕೊಳ್ಬೇಕು. ಸೊ ಐದರಲ್ಲಿ ಮೂರು ಕಳೆದ್ರೆ ಎರಡು. ಸೊ ವೈ ಬೆಲೆ ಎರಡು ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಇದನ್ನ ಯಾವ್ದಾದ್ರೂ ಒಂದು ಈ ಎರಡರ ಸಮೀಕರಣದಲ್ಲಿ ಯಾವ್ದಾದ್ರೂ ಒಂದರಲ್ಲಿ ಆದೇಶಿಸಿದಾಗ ಎಕ್ಸ್ ಮೈನಸ್ ವೈ ಸಮ ಒಂದು, ಈ ಸಮೀಕರಣದಲ್ಲಿ ವೈ ಬೆಲೆಯನ್ನ ಆದೇಶಿಸಿದಾಗ ಏನಾಗತ್ತೆ? ಎಕ್ಸ್ ಬೆಲೆ ಒಂದು ಪ್ಲಸ್ ಎರಡು ಅಂದ್ರೆ ಎಕ್ಸ್ ನ ಬೆಲೆ ಮೂರು ಅನ್ನೋದು ಗೊತ್ತಾಗ್ತಾ ಇದೆ.